ಹಿರಿಯ ರಾಜಕಾರಣಿ, ರಾಜಕೀಯ ಮುತ್ಸದ್ದಿ, ಮಾಜಿ ಸಚಿವ Kagodu Thimmappa ಅವರಿಗೆ ಗೌರವ Doctorate ಕೊಡಬೇಕು ಅಂತ ಸಚಿವ Madhu Bangarappa ಕೆಳದಿ Shivappa Nayaka ಕೃಷಿ ವಿವಿಗೆ ಪತ್ರವನ್ನ ಬರೆದಿದ್ದಾರೆ. ಮಲೆನಾಡಿನ ಮನೆಗಳಲ್ಲಿ ಇಂದಿಗೂ ಮನೆ ಮಾತಾಗಿ ಉಳಿಯುವ ರಾಜಕಾರಣಿಯ ಹೆಸರು ಕಾಗೋಡು. ಉಳುವವನೇ ಹೊಲದೊಡೆಯ ರಾಜ್ಯದ ಜನರಿಗೆ ತಲುಪುವಂತೆ ಮಾಡಿದ ರಾಜಕಾರಣಿ ಇವರು. ರೈತರಿಗೆ ಬಗರ್ ಹುಕುಂ ಜಮೀನಿಗೆ, ಮನೆಗಳಿಗೆ ಹಕ್ಕುಪತ್ರ ನೀಡುವ ಮೂಲಕ ರಾಜಕೀಯದಲ್ಲಿ ಯುವ ನಾಯಕರಿಗೆ ಸ್ಫೂರ್ತಿಯಾಗಿ ಹಲವಾರು ರೈತರಿಗೆ ಹಾಗೂ ದೀನ ದಲಿತರಿಗೆ ಸೇವೆಯನ್ನ ಸಲ್ಲಿಸುವ ಮೂಲಕ ಮನೆ ಮಾತಾಗಿದ್ದಾರೆ. ಕಂದಾಯ ಸಚಿವರಾಗಿದ್ದ ವೇಳೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ತಮ್ಮ ಸೇವೆಯನ್ನ ತಲುಪಿಸಿದ್ದಾರೆ. ಅವರ ಸೇವೆಯನ್ನ ಪರಿಗಣಿಸಿ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕಾ ವಿವಿ ಘಟಿಕೋತ್ಸವದ ಸಂದರ್ಭದಲ್ಲಿ ಗೌರವ Doctorate ನೀಡುವಂತೆ ಹಲವಾರು ಸಂಘ ಸಂಸ್ಥೆಗಳು ಒತ್ತಡವನ್ನ ತಂದಿವೆ. ಹಾಗಾಗಿ ರೈತರಿಗಾಗಿ ನೀಡಿದ ಸೇವೆಯನ್ನ ಪರಿಗಣಿಸಿ ಪ್ರಸ್ತುತ ವರ್ಷದಲ್ಲಿ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕಾ ವಿವಿಯು ಗೌರವ Doctorate ನೀಡಿ ಗೌರವಿಸಬೇಕು ಅಂತ ಕೋರುತ್ತೇನೆ ಅಂತ ಸಚಿವ Madhu Bangarappa ಪತ್ರವನ್ನ ಬರೆದಿದ್ದಾರೆ. ಗಣಿ ಮತ್ತು ಭೂವಿಜ್ಞಾನ ಹಾಗೂ ತೋಟಗಾರಿಕೆ ಸಚಿವ ಎಸ್ ಎಸ್ ಮಲ್ಲಿಕಾರ್ಜುನ, ಕೃಷಿ ಸಚಿವ ಚೆಲುವರಾಯಸ್ವಾಮಿ, ಸಿಎಂ ಸಿದ್ದರಾಮಯ್ಯ ಅವರಿಗೂ ಸಚಿವ Madhu Bangarappa ಪತ್ರವನ್ನ ಬರೆದು ಗೌರವ Doctorate ಕೊಡಬೇಕು ಅಂತ ಒತ್ತಾಯವನ್ನ ಮಾಡಿದ್ದಾರೆ. ಮಲೆನಾಡು ಕಂಡಂತಹ ಹಿರಿಯ ರಾಜಕಾರಣಿ, ರಾಜ್ಯ ರಾಜಕೀಯದಲ್ಲೇ ಹೆಸರು ಮಾಡಿರುವಂತ ರಾಜಕಾರಣಿ ಅಂದ್ರೆ ಅದು Kagodu Thimmappa. ಅದರಲ್ಲೂ ಕೂಡ ಮಲೆನಾಡಿನ ಹಲವಾರು ಸಮಸ್ಯೆಗಳಿಗೆ ಸ್ಪಂದಿಸಿದಂತ ರಾಜಕಾರಣಿ ಅವರು. ಬಗರ್ ಹುಕುಂ ಸಮಸ್ಯೆ, ಸಾಗುವಳಿ ಮಾಡಿದಂತವರಿಗೆ ಅಂದ್ರೆ ಶರಾವತಿ ಸಂತ್ರಸ್ತರಿಗೆ ಹಕ್ಕುಪತ್ರ ನೀಡುವ ಕುರಿತು ಅವರು ಮಾಡಿರುವಂತಹ ಪ್ರಯತ್ನಗಳು ಇವೆಲ್ಲವನ್ನ ಪರಿಗಣಿಸಿ ಅವರಿಗೆ ಗೌರವ Doctorate ಅನ್ನ ಕೊಡಬೇಕು ಅಂತ ಶಿಕ್ಷಣ ಸಚಿವ Madhu Bangarappa ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕಾ ವಿವಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಮಲೆನಾಡಿನ ಮನೆಗಳಲ್ಲಿ ಇಂದಿಗೂ ಕೂಡ ಮನೆ ಮಾತಾಗಿ ಉಳಿಯುವಂತ ಹೆಸರು ಅಂದ್ರೆ ಅದು ಕಾಗೋಡು. ಉಳುವವನೇ ಹೊಲದೊಡೆಯವನ್ನ ರಾಜ್ಯದ ಜನರಿಗೆ ತಲುಪುವಂತ ಮಾಡಿದಂತ ರಾಜಕಾರಣಿಯವರು. ಜೊತೆಗೆ ರೈತರಿಗೆ ಬಗರ್ ಹುಕುಂ ಜಮೀನಿಗೆ, ಮನೆಗಳಿಗೆ ಹಕ್ಕುಪತ್ರ ನೀಡುವ ಮತ್ತು ರಾಜಕೀಯದಲ್ಲಿ ಯುವ ನಾಯಕರಿಗೆ ಸ್ಫೂರ್ತಿಯಾಗಿ ಕಾಣಿಸಿಕೊಂಡಿದ್ದಾರೆ. ಅಂತವರಿಗೆ ಗೌರವ Doctorate ಅನ್ನ ಕೊಡಬೇಕು ಅಂತ ಸಚಿವ Madhu Bangarappa ಒತ್ತಾಯವನ್ನ ಮಾಡಿದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ, ಕೃಷಿ ಸಚಿವರಿಗೂ ಕೂಡ ಈ ಕುರಿತು ಪತ್ರವನ್ನ ಬರೆದಿದ್ದಾರೆ.